ಇದುವೇ ತುಪ್ಪದ ಆಂಜನೇಯ ಸ್ವಾಮಿ ದೇವಾಲಯ. ಇಲ್ಲಿ 10 ರೂಪಾಯಿ ಕೊಟ್ಟರೆ ತುಪ್ಪ ಸಿಗುತ್ತದೆ. ಅದನ್ನು ತೆಗೆದುಕೊಂಡು ಹೋಗಿ ಆಂಜನೇಯ ಸ್ವಾಮಿಗೆ ನಾವು ತುಪ್ಪದಲ್ಲಿ ಆರತಿಯನ್ನು ಮಾಡಬಹುದು. ಇಲ್ಲಿನ ವಿಶೇಷವೇನೆಂದರೆ ನಾವು ಆಂಜನೇಯ ಸ್ವಾಮಿಗೆ ನಾವೇ ಸ್ವತಃ ಆರತಿಯನ್ನು ಮಾಡಬಹುದು. ನಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಆನಂತರ ದೇವರಲ್ಲಿ ಆರತಿಯನ್ನು ಮಾಡಿದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಎನ್ನುವುದು ನಂಬಿಕೆ. ಈ ದೇವಾಲಯದ ವಿಶೇಷವೆಂದರೆ ಈ ದೇವಾಲಯವು ಸುಮಾರು 800 ವರ್ಷಗಳ ಇತಿಹಾಸವಿದೆ. ಈ ದೇವಾಲಯಕ್ಕೆ ಬಾಗಿಲುಗಳಿಲ್ಲ. ಭಕ್ತರು ಹೋಗಿ ದೇವರು ಪ್ರದಕ್ಷಿಣೆ ಕೂಡ ಮಾಡಬಹುದು. ಈ ದೇವಾಲಯದಲ್ಲಿ ಶ್ರೀ ತುಪ್ಪದ ಆಂಜನೇಯ ಸ್ವಾಮಿ ದೇವಾಲಯವಿದು. ಈ ದೇವಾಲಯ ಜೊತೆಗೆ ಪಕ್ಕದಲ್ಲಿಯೇ ಆಂಜನೇಯ ಸ್ವಾಮಿ ಇದ್ದ ಮೇಲೆ ಶ್ರೀರಾಮನು ಇದ್ದೇ ಇರುತ್ತಾರೆ. ಪಕ್ಕದಲ್ಲಿ ಸುಂದರವಾದ ಶ್ರೀರಾಮ ಆಂಜನೇಯ ಸ್ವಾಮಿಯನ್ನು ನೀವು ನೋಡಬಹುದು. ಇಂದು ಶನಿವಾರ ಆಗಿದ್ದರಿಂದ ಆಂಜನೇಯ ಸ್ವಾಮಿಗೆ, ತುಪ್ಪದ ಆಂಜನೇಯ ಸ್ವಾಮಿಗೆ ವಿಶೇಷ ಅಲಂಕಾರಗಳು ನಡೆದಿತ್ತು. ಆದ್ದರಿಂದ ಭಕ್ತ ಸಾಗರವೇ ಹರಿದು ಬಂದಿತ್ತು. ನೋಡಿ, ಇಲ್ಲಿ ಯಾವಾಗಲೂ ಕೂಡ ತುಪ್ಪದಲ್ಲಿಯೇ ದೇವರಿಗೆ ಆರತಿಯನ್ನು ಮಾಡುತ್ತಾರೆ. ಅದುವೇ ಈ ದೇವಾಲಯದ ವಿಶೇಷತೆ. ನೀವು ದೇವರಲ್ಲಿ ಪಕ್ಕದಲ್ಲಿಯೇ ಶ್ರೀರಾಮನ ಮಂದಿರವನ್ನು ನೋಡಬಹುದು. ತುಂಬ ಸುಂದರವಾಗಿದೆ. ಆಂಜನೇಯ ಇದ್ದ ಕಡೆ ಶ್ರೀರಾಮ ಇರಲೇಬೇಕು. ಎಲ್ಲಿ ರಾಮನೋ ಅಲ್ಲಿ ಹನುಮನು ಎಂದು ನೀವು ಕೇಳಿದ್ದೀರಿ. ಶ್ರಾವಣ ಶನಿವಾರ ಆದ್ದರಿಂದ ಅಲಂಕಾರವು ತುಂಬ ವಿಜೃಂಭಣೆಯಿಂದ ಶ್ರೀರಾಮನಿಗೆ ಮಾಡಲಾಗಿತ್ತು. ರಾಮ, ಲಕ್ಷ್ಮಣ, ಸೀತೆಯನ್ನು ನೋಡಬಹುದು. ಜೊತೆಯಲ್ಲಿ ಆಂಜನೇಯ ಕೂಡ. ಶ್ರೀರಾಮ, ಲಕ್ಷ್ಮಣ, ಸೀತೆ, ಹನುಮಂತನ ದರ್ಶನ ಪಡೆದುಕೊಂಡ ನಂತರ ಇಲ್ಲಿ ವಿವಿಧ ಬಗೆ ಬಗೆಯ ಅಲಂಕಾರಗಳನ್ನು ಮಾಡಲಾಗುತ್ತದೆ. ಹಣ್ಣಿನ ಅಲಂಕಾರ, ವಿವಿಧ ವಿವಿಧ ಅಲಂಕಾರಗಳು ಇಲ್ಲಿ ನಡೆಯುತ್ತದೆ. ಈ ದೇವಾಲಯ ತುಂಬ ವಿಶೇಷ. ತುಪ್ಪದ ಆರತಿಯನ್ನು ನೀವೇ ಸ್ವತಃ ಮಾಡಬಹುದು. ಈ ದೇವಾಲಯವಿರುವುದು ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿ. ಮೆಜೆಸ್ಟಿಕ್ಕಿಂದ ಪೋತೀಸ್ ಬಟ್ಟೆ ಅಂಗಡಿಯ ಮುಂಭಾಗದಲ್ಲೇ ಬರುವ ರೋಡಿನಲ್ಲಿ ಬಂದರೆ ಚಿಕ್ಕಪೇಟೆಯಲ್ಲಿ ಬಂದು ಅಲ್ಲಿ ಎಲ್ಲೇ ಕೇಳಿದರೂ ಹೇಳುತ್ತಾರೆ ತುಪ್ಪದ ಆಂಜನೇಯ ಸ್ವಾಮಿ, ಅಷ್ಟು ಪ್ರಸಿದ್ಧ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ.